ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ರಾಜ್ಯಶಾಸ್ತ್ರದ ಪುನರಾವರ್ತನಾ ಅಭ್ಯಾಸವನ್ನು ಮುಂದುವರಿಸುವ. ಈಗಾಗಲೇ ನಾನು ದ್ವಿತೀಯ BA ರಾಜ್ಯಶಾಸ್ತ್ರದ ಕೆಲವೊಂದು ಮುಖ್ಯವಾದ ವಿಚಾರಗಳನ್ನು ತಿಳಿಸಿದ್ದೆ. ಬ್ಲಾಕ್ 1ರಲ್ಲಿರುವಂಥ ವಿಚಾರಗಳೆಲ್ಲವೂ ಕೂಡ ನಮಗೆ ನೋಡಿ ಆಗಿದೆ. ಹಾಗೆ ನಿಮಗೆ ಅದರ ಬಗ್ಗೆ ಕೂಡ ತಿಳಿಸಿದ್ದೇನೆ, ಯಾವ ರೀತಿ ಬರೀಬೇಕು ಎನ್ನುವಂಥದ್ದನ್ನೆಲ್ಲ. ಇವತ್ತು ನಾವು ಅದರ ಮುಂದುವರಿದ ಭಾಗವನ್ನು ಇವತ್ತು ನೋಡ್ತಾ ಹೋಗುವ. ಇವತ್ತು ಸಂಪೂರ್ಣವಾಗಿ ಅದನ್ನು ಮುಗಿಸಿಬಿಡುವ. ನಾವೀಗ ಬ್ಲಾಕ್ 1 ನೋಡಿ ಆಯಿತು. ಇನ್ನು ಅಮೇರಿಕಾದ ಸಂವಿಧಾನ ಲಕ್ಷಣಗಳನ್ನು ಕೂಡ ನೋಡ್ಕೊಂಡಿದ್ದೇವೆ, ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಇಂಪಾರ್ಟೆಂಟ್ ಆಗಿರುವಂತಹ ಸಂವಿಧಾನದ ಲಕ್ಷಣಗಳು, ಎಲ್ಲ ದೇಶದ ಸಂವಿಧಾನದ ಲಕ್ಷಣಗಳು ಕೂಡ ನಾವು ಓದ್ಕೊಳ್ಬೇಕು. ಸಂವಿಧಾನದ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಇದಾದ ನಂತರ ಸೆನೆಟ್ ಕೂಡ ತುಂಬಾ ಇಂಪಾರ್ಟೆಂಟ್, ಅತ್ಯಂತ ಬಲಿಷ್ಠವಾದ ಮೇಲ್ಮನೆಯಾಗಲು ಕಾರಣ ಸೆನೆಟ್ನ ಬಗ್ಗೆ ನಾವು ಇಲ್ಲಿ ಸೆನೆಟ್ ತುಂಬಾ ಇಂಪಾರ್ಟೆಂಟ್. ಸೆನೆಟನ್ನು ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಸಾಮಾನ್ಯವಾಗಿ ಬಹುತೇಕ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳ ಶಾಸಕಾಂಗಗಳಲ್ಲಿ ಮೇಲ್ಮನೆಗಿಂತಲೂ ಕೆಳ ಸದನಕ್ಕೆ ಹೆಚ್ಚಿನ ಅಧಿಕಾರ ನೀಡಿರುವುದು ಸ್ವಾಭಾವಿಕ. ಆದರೆ ಆ ನಿಯಮಕ್ಕೆ ಅಮೇರಿಕಾದ ಸೆನೆಟ್ ಹೊರತಾಗಿದೆ. ಕಾಂಗ್ರೆಸ್ನ ಕೆಳಸದನವಾದ ಪ್ರತಿನಿಧಿ ಸಭೆಗಿಂತಲೂ ಮೇಲ್ಮನೆಯಾದ ಸೆನೆಟ್ ಪ್ರಪಂಚದಲ್ಲಿಯೇ ಅತ್ಯಂತ ಬಲಿಷ್ಠ ಹಾಗೂ ಪ್ರಭಾವಶಾಲಿಯಾದ ಮೇಲ್ಮನೆಯಾಗಿದೆ. ಎಲ್ಲಿ? ಅಮೇರಿಕಾದಲ್ಲಿ. ಅಮೇರಿಕಾದ ಸೆನೆಟ್ ತುಂಬಾ ಪ್ರಭಾವಶಾಲಿಯಾದ ಮೇಲ್ಮನೆ ಎಂದು ಪರಿಗಣಿಸಲ್ಪಟ್ಟಿದೆ. ಇದಕ್ಕೆ ಅನೇಕ ಅಂಶಗಳು ಕೂಡ ಕಾಣ್ಬೋದು. ಇಲ್ಲಿ ನೀವು ನೋಡುವಂತೆ ವಿಶ್ವದ ಎಲ್ಲ ಶಾಸಕಾಂಗಗಳನ್ನು ಗಮನಿಸಿದಲ್ಲಿ ಅಮೇರಿಕಾ ಸರಕಾರದಲ್ಲಿ ಮೇಲ್ಮನೆ ಹೆಚ್ಚಿನ ಅಧಿಕಾರ ಪಡೆದಿರುವುದು ತಿಳಿದು ಬರ್ತದೆ. ತನ್ನ ವಿಶಿಷ್ಟ ಅಧಿಕಾರಗಳಿಂದ ಸೆನೆಟ್ ವಿಶ್ವದಲ್ಲಿ ಅತೀ ಹೆಚ್ಚು ಅಧಿಕಾರ ಪಡೆದುಕೊಂಡಿರುವ ಅಂಗ ಎಂದು ತಿಳಿದು ಬರುವಂಥದ್ದು. ಅಮೇರಿಕಾದಲ್ಲಿ ಅದು ತುಂಬಾ ಮುಖ್ಯವಾಗಿ ಅಲ್ಲಿ ಕೊಟ್ಟಿರುವಂತಹ ಒಂದು ಪ್ರಾಮುಖ್ಯತೆ ಸೆನೆಟ್ ಅಂದರೆ ಮೇಲ್ಮನೆ. ಮೇಲ್ಮನೆ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಂದು ಸಣ್ಣ ಗಾತ್ರದ ಮೇಲ್ಮನೆ, ದೀರ್ಘ ಅಧಿಕಾರಾವಧಿಗಳು, ಸೆನೆಟರ್ಗಳ ನೇರ ಚುನಾವಣೆ, ವಿಶೇಷ ಕಾರ್ಯಾಂಗ ಅಧಿಕಾರ, ಸೆನೆಟ್ ಸದಸ್ಯರಿರುವ ಹೆಚ್ಚಿನ ವಾಕ್ ಸ್ವಾತಂತ್ರ್ಯ, ತನಿಖಾ ನ್ಯಾಯಪೀಠ, ತನಿಖಾ ಸಮಿತಿಗಳನ್ನು ರಚಿಸುವ ವಿಧಾನ, ಇದನ್ನೆಲ್ಲ ಕೂಡ ಪಾಯಿಂಟ್ಸ್ಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ. ಇನ್ನು ಇದಾದ ನಂತರ ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ, ಸ್ವಿಟ್ಜರ್ಲ್ಯಾಂಡಿನ, ಸ್ವಿಸ್ ಅಂತ ಹೇಳ್ತಾರೆ, ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನ. ಈಗ ಮೊದಲಿಗೆ ಆರಂಭದಲ್ಲಿ ನಾವು ಬ್ರಿಟನ್ ಸಂವಿಧಾನವನ್ನು ಕಲಿತುಕೊಂಡೆವು, ಹಾಗೆ ಅಮೇರಿಕಾದ ಸಂವಿಧಾನವನ್ನು ಲಕ್ಷಣಗಳನ್ನು ಕೂಡ ಕಲಿತುಕೊಂಡೆವು. ಇದರಲ್ಲಿ ಎರಡರಲ್ಲಿ ನಾವು ತುಂಬ ವ್ಯತ್ಯಾಸ ನೋಡಿದರೆ, ಬ್ರಿಟನ್ನ ಸಂವಿಧಾನವು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ ಆಗಿದೆ, ಹಾಗೆಯೇ ನಮ್ಯ ಸಂವಿಧಾನವಾಗಿದೆ. ಅಮೇರಿಕಾದ ಸಂವಿಧಾನವನ್ನು ಹೋಲಿಸಿದಾಗ ಅಮೇರಿಕ ಸಂವಿಧಾನದ ಲಕ್ಷಣಗಳಲ್ಲಿ ಲಿಖಿತ ಸಂವಿಧಾನ, ಬರೆಯುವಂಥ ಸಂವಿಧಾನ, ಲಿಖಿತ ಸಂವಿಧಾನ ಇದೆ, ಹಾಗೆ ಕಠಿಣ ಸಂವಿಧಾನ ಇದೆ. ಈಗ ನಾವು ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳನ್ನು ನೋಡಿಕೊಳ್ಳುವ. ಸ್ವಿಸ್ಸಿನ ಸಂವಿಧಾನ ಲಕ್ಷಣ, ಇದು ಕೂಡ ಅಮೇರಿಕಾದಂತೆ ಲಿಖಿತ ಸಂವಿಧಾನ ಆಗಿರುವಂಥದ್ದು. ಇದು ಅನಮ್ಯವಾಗಿರುವಂಥದ್ದು, ನಮ್ಯವಾಗಿಲ್ಲ. ಇದು ಒಂದು ಅನಮ್ಯತೆಯಿಂದ ಸ್ವಲ್ಪ ಕಠಿಣತೆ ಅಂತ ಹೇಳ್ಬೋದು, ಅನಮ್ಯವಾಗಿರುವಂಥದ್ದು. ಎಲ್ಲ ಸಂಯುಕ್ತ ವ್ಯವಸ್ಥೆಯನ್ನು ಹೊಂದಿರುವಂಥ ಸ್ವಿಟ್ಜರ್ಲ್ಯಾಂಡ್ನ ಒಂದು ಸಂವಿಧಾನ ಇದೆಯಲ್ಲ, ನಮ್ಯತೆ ಇಲ್ಲ, ಅದು ಅನಮ್ಯತೆಯಿಂದ ಕೂಡಿರುವಂತಹ ಸಂವಿಧಾನ ಇದೆ. ಇಲ್ಲಿ ಲಿಖಿತ ಸಂವಿಧಾನವು ಸಾಧಾರಣವಾಗಿ ಹೆಚ್ಚಿನ ಸಂವಿಧಾನ, ಎಲ್ಲ ಹೆಚ್ಚಿನ ದೇಶದ ಸಂವಿಧಾನ ಲಕ್ಷಣಗಳಲ್ಲಿಯೂ ಕೂಡ ಲಿಖಿತ ಸಂವಿಧಾನವನ್ನೇ ಕಾಣ್ಬೋದು. ಆದರೆ ಬ್ರಿಟನ್ನಲ್ಲಿ ಮಾತ್ರ ಅಲಿಖಿತ ಸಂವಿಧಾನ. ನೆನಪಲ್ಲಿಟ್ಕೊಳ್ಳಿ, ಬ್ರಿಟನ್ ಸಂವಿಧಾನದ ಲಕ್ಷಣಗಳನ್ನು ಕೇಳಿದಾಗ ಅಲ್ಲಿ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ ಇರುವಂಥ ವ್ಯವಸ್ಥೆ ಇರುವಂಥದ್ದು. ಮತ್ತು ಅಮೇರಿಕಾದಲ್ಲಿ ಲಿಖಿತ ಸಂವಿಧಾನ ಇದೆ. ಈಗ ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನ ಲಕ್ಷಣವನ್ನು ಓದ್ತಾ ಇದ್ದೇವೆ, ಇಲ್ಲಿಯೂ ಕೂಡ ಲಿಖಿತ ಸಂವಿಧಾನ ಇದೆ. ಇಲ್ಲಿ ಅನಮ್ಯ ಸಂವಿಧಾನ, ಸಂಯುಕ್ತ ವ್ಯವಸ್ಥೆ, ಬಿಲ್ ಆಫ್ ರೈಟ್, ಸಾಮಾಜಿಕ ಗುರಿ, ರಾಜ್ಯದ ಉದ್ದೇಶ, ಪ್ರಜಾಪ್ರಭುತ್ವ ಗಣರಾಜ್ಯದ ಸಂವಿಧಾನ, ನೇರ ಪ್ರಜಾಪ್ರಭುತ್ವದ ಸಾಧನಗಳು, ಬಹುತ್ವ ಕಾರ್ಯಾಂಗ, ದ್ವಿಸದನದ ವ್ಯವಸ್ಥೆ, ಸ್ವತಂತ್ರ ಮತ್ತು ಶಕ್ತಿರಹಿತ ನ್ಯಾಯಾಂಗ, ಫೆಡರಲ್ ಕಾನೂನು, ದ್ವಿಪೌರ ವ್ಯವಸ್ಥೆ, ಕಡ್ಡಾಯ ಮಿಲಿಟರಿ ತರಬೇತಿ, ಕಾನೂನಿನ ಆಧಿಪತ್ಯ, ವಯಸ್ಕ ಮತದಾನ ಪದ್ಧತಿ, ಪ್ರಜೆಗಳ ಹಕ್ಕು. ಒಟ್ಟು 15 ಸಂವಿಧಾನದ ಲಕ್ಷಣಗಳಿದೆ ಸ್ವಿಟ್ಜರ್ಲ್ಯಾಂಡಿನಲ್ಲಿ. ಈ ಒಂದು ಪಾಯಿಂಟ್ಸ್ಗಳನ್ನು ನೀವು ಬರ್ಕೊಂಡು ಕಲ್ತ್ಕೊಳ್ಳಿ, ಅಥವಾ ಬಾಯಿಪಾಠ ಮಾಡಿ ಆದರೂ ಕೂಡ ಆ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ. ಈಗ ಮೂರು ದೇಶದ ಸಂವಿಧಾನದ ಲಕ್ಷಣಗಳನ್ನು ನಾವು ತಿಳಿದಿದ್ದೇವೆ. ಮೊದಲಿಗೆ ಬ್ರಿಟನ್ನ ಸಂವಿಧಾನದ ಲಕ್ಷಣಗಳು, ಅಮೇರಿಕಾದ ಸಂವಿಧಾನ ಲಕ್ಷಣಗಳು, ಇದಾಗ ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳು. ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಒಂದು ಫೆಡರಲ್ ಕೌನ್ಸಿಲಿಂಗನ್ನು ಕೇಳಿದ್ದಾರೆ. ಫೆಡರಲ್ ಕೌನ್ಸಿಲಿಂಗಲ್ಲಿ ಒಂದು ಬಹುತ್ವ ಕಾರ್ಯಾಂಗ ವ್ಯವಸ್ಥೆ ಇದೆ, ಪಕ್ಷರಹಿತ ಪಾತ್ರ ಇದೆ, ಸುಭದ್ರ ಅಥವಾ ಹೆಚ್ಚಿನ ಅವಧಿ ಇದೆ. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಬಾಯ್ಪಾಠ ಆದರೂ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲದ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ತಲೆಗೆ ಹೋಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಅಂತಾದರೆ ಬಾಯ್ಪಾಠ ಮಾಡಿ ಆದರೂ ಪಾಯಿಂಟ್ಸ್ಗಳನ್ನು ಬರೆದುಕೊಳ್ಳಿ. ಇನ್ನು ಹೆಚ್ಚಿನ ಸರಕಾರದ ಒಂದೇ ರೀತಿಯಾಗಿ ಎಲ್ಲಗಳು ಹೆಚ್ಚಿನ ಒಂದು ಸರಕಾರಗಳಿರ್ಬೋದು, ಹೆಚ್ಚಿನ ಒಂದು ಸರಕಾರದ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡಿದರೆ ಎಲ್ಲವೂ ಕೂಡ ಶಾಸಕಾಂಗದ ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು, ನ್ಯಾಯಾಂಗ ಅಧಿಕಾರಗಳು, ಹಣಕಾಸಿನ ಕಾರ್ಯಗಳು, ಇದೆಲ್ಲ ಕಾರ್ಯಗಳು ಇದ್ದೇ ಇರುವಂಥದ್ದು. ಒಂದು ವೇಳೆ ನಿಮಗೆ ಅದಕ್ಕೆ ಉತ್ತರ ಏನೂ ನೆನಪಾಗ್ತಾ ಇಲ್ಲ ಅಂತಾದರೆ ಸಾಧಾರಣ ಆ ಪಾಯಿಂಟ್ಸ್ಗಳನ್ನಾದರೂ ಕೂಡ ನೀವು ಬರೆದು ವಿವರಿಸಿ ಬನ್ನಿ. ಶಾಸಕಾಂಗದ ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು, ನ್ಯಾಯಾಂಗದ ಅಧಿಕಾರಗಳು, ಇನ್ನು ಹಣಕಾಸಿನ ಕಾರ್ಯಗಳು, ಸಂಸದೀಯ ಕಾರ್ಯಗಳು, ವೃಂದ ನಿಯಮ, ಜವಾಬ್ದಾರಿಗಳು, ಪಕ್ಷ, ಆ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಬರೀತಾ ಹೋಗಿ. ಎಲ್ಲದಕ್ಕೂ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಏನೂ ಅದರ ವಿಚಾರ ಗೊತ್ತಿಲ್ಲ ಅಥವಾ ಒಂದು ವೇಳೆ ಆ ಪ್ರಶ್ನೆಗೆ ನೀವು ಉತ್ತರವನ್ನು ಕಲೀಲಿಲ್ಲ ಅಂತ ಹೇಳಿದರೆ ಆ ರೀತಿಯಾದರೂ ಕೂಡ ಬರೆದು ಬನ್ನಿ. ಸ್ಕಿಪ್ ಮಾಡಬೇಡಿ, ಬಿಟ್ಟು ಬರಬೇಡಿ. ನನಗೆ ಅದಕ್ಕೆ ಉತ್ತರ ಏನೂ ಗೊತ್ತಿಲ್ಲ ಅಂತ ಹೇಳಿ ಯಾವ ಪ್ರಶ್ನೆಗೆ ಕೂಡ ಉತ್ತರವನ್ನು ಬರೆಯದೇ ಬರಬೇಡಿ. ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಪಾಯಿಂಟ್ಸ್ ಮಾಡಿಕೊಳ್ಳಿ, ಅಷ್ಟು ಪಾಯಿಂಟ್ಸನ್ನು ವಿವರಿಸಿ ಬನ್ನಿ. ಒಂದು 3-4 ಪುಟದಷ್ಟಾದರೂ ಕೂಡ ವಿವರಣೆಯನ್ನು ಕೊಡಲಿಕ್ಕೆ ನೀವು ಪ್ರಯತ್ನ ಪಡಿ. ಇನ್ನು ಫೆಡರಲ್ ನ್ಯಾಯಾಲಯ ಇದೆ ನೋಡಿ, ಟ್ರಿಬ್ಯುನಲ್ ಅಧಿಕಾರ. ಫೆಡರಲ್ ನ್ಯಾಯಾಲಯದಲ್ಲಿ ನೀವು ಈ 5 ಪಾಯಿಂಟ್ಸನ್ನು ಒಮ್ಮೆ ಕಲ್ತುಕೊಳ್ಳಿ. ಸಂವಿಧಾನಿಕ ಅಧಿಕಾರ ಇದೆ, ಆಡಳಿತಾತ್ಮಕ ಅಧಿಕಾರ, ಸಿವಿಲ್ ಮೊಕದ್ದಮೆಗೆ ಸಂಬಂಧಿಸಿದ ಅಧಿಕಾರ, ಕ್ರಿಮಿನಲ್ ಮೊಕದ್ದಮೆ ಸಂಬಂಧಿಸಿದ ಅಧಿಕಾರ, ಮೇಲ್ಮನವಿಯ ವಿಚಾರಣಾಧಿಕಾರಗಳು. ಈ ರೀತಿ ಪಾಯಿಂಟ್ಸ್ಗಳನ್ನು ಸ್ವಲ್ಪ ಕಲ್ತಿಡಿ. ಒಂದು ವೇಳೆ ನಿಮಗೆ ಆ ಪ್ರಶ್ನೆಗಳು ಬಂದಾಗ ಯಾವುದು ಬೇರೆ ಚಾನ್ಸೇ ಇಲ್ಲ, ಬೇರೆ ಚಾಯ್ಸೇ ನಿಮಗಿಲ್ಲ, ಆ ಪ್ರಶ್ನೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಪ್ರಶ್ನೆ ಪತ್ರಿಕೆಗಳು ನಾವು ಅಂದುಕೊಳ್ಳುವ ರೀತಿಯಲ್ಲಿ ಬರದೇ ಇರ್ಬೋದು, ಅಥವಾ ನಾವು ಓದಿದ ಪ್ರಶ್ನೆಗಳು ಇಲ್ಲದೇ ಇರ್ಬೋದು. ಆವಾಗ ಟೆನ್ಷನ್ನನ್ನು ಮಾಡಿಕೊಳ್ಬೇಡಿ, ಚಿಂತೆ ಮಾಡಬೇಡಿ. ಆರಂಭದಲ್ಲಿ ಎಲ್ಲ ಪ್ರಶ್ನೆಯನ್ನು ನೋಡಿ ಆ ಒಂದು ಯಾವ ಪ್ರಶ್ನೆ ಕೂಡ ನನಗೆ ಉತ್ತರ ಗೊತ್ತಿಲ್ಲ ಅಂತ ಚಿಂತೆ ಮಾಡೋದು, ಇದ್ದದ್ದು ಕೂಡ ಮರ್ತೋಗ್ತದೆ. ನಿಮ್ಮಲ್ಲಿ ಗೊತ್ತಿರುವಂಥ ವಿಚಾರಗಳು ಕೂಡ ನಿಮಗೆ ಮರ್ತೋಗ್ತದೆ. ಆ ರೀತಿ ಮಾಡಬೇಡಿ. ಪ್ರಶ್ನೆ ಪತ್ರಿಕೆ ನಿಮ್ಮ ಕೈಗೆ ಬಂದ ತಕ್ಷಣ ಬರೀಲಿಕ್ಕೆ ಆರಂಭ ಮಾಡಿ. ಪ್ರಶ್ನೆ ಪತ್ರಿಕೆಯನ್ನು ಪುಟ ತಿರುಗಿಸಿ ನೋಡೋದು, ಆ ಕಡೆ ನೋಡೋದು, ಈ ಕಡೆ ನೋಡೋದು ಮಾಡಬೇಡಿ. ಪ್ರಶ್ನೆ ಪತ್ರಿಕೆ ಹಾಗೇ ಇರಲಿ, ಆರಂಭದಿಂದ ಬರೀಲಿಕ್ಕೆ ಆರಂಭ ಮಾಡಿ. ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ಎಲ್ಲ ಪ್ರಶ್ನೆಗಳನ್ನು ನೋಡಿ, ಆ ಹೊಡೆ ಈ ಹೊಡೆ ಎಲ್ಲ ನೋಡಿ, ಎ ಭಾಗ ಬಿ ಭಾಗ ಒಮ್ಮೆ ನೋಡಿಕೊಳ್ಳೋದು, ಅಲ್ಲಿ ಯಾವುದು ನನಗೆ ಗೊತ್ತಿದೆ ಅಂತ ಯೋಚನೆ ಮಾಡೋದು, ಇದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಅದಕ್ಕೇನು ಉತ್ತರ ಬರೆಯೋದು ಅಂತ ಯೋಚನೆ ಮಾಡೋದನ್ನು ಮಾಡಿಕೊಂಡ್ರೆ ಅರ್ಧ ಗಂಟೆ ಹೋಗೋದು ನಿಮಗೆ ಗೊತ್ತೇ ಆಗೋದಿಲ್ಲ. ಪರೀಕ್ಷೆ ದಿವಸ ನೀವು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಹಿಡಿದ ಕೂಡಲೇ ಆ ರೀತಿ ಮಾಡಿದರೆ ಅರ್ಧ ಗಂಟೆ ಯೋಚನೆ ಮಾಡೋದರಲ್ಲಿ ಹೋಗ್ತದೆ. ಹಾಗೆ ಮಾಡಬೇಡಿ, ನಿಮಗೆ ಸಾಧ್ಯ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ವಿವರಿಸಲಿಕ್ಕೆ ಬರೀಲಿಕ್ಕೆ ಸಾಧ್ಯ ಇದೆ. ನೀವೇನು ಮಾಡಬೇಕು ಅಂದರೆ ಪ್ರಶ್ನೆ ಪತ್ರಿಕೆ ನಿಮ್ಮ ಕೈಗೆ ಬಂದ ತಕ್ಷಣ ಬರೀಲಿಕ್ಕೆ ಆರಂಭ ಮಾಡಿ. ವಿಭಾಗ ಎ ಅಂತ ಹಾಕಿ ಪ್ರಶ್ನೆ ಆ ಒಂದು 5 ಅಂಕದ ಪ್ರಶ್ನೆ ಯಾವುದು ಬಂದಿದೆ ಅಂತ ನೋಡಿಕೊಳ್ಳಿ. ಅದರಲ್ಲಿ ಜನರಲ್ ಆಗಿರುವಂತಹ ಟಾಪಿಕನ್ನು ಒಂದು ಸಣ್ಣ ಮಾರ್ಕಿನಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಯಾವುದನ್ನು ಬರಿಬೇಕು, ಒಟ್ಟು 4 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ನಾವಲ್ವಾ. ಆ 4 ಪ್ರಶ್ನೆಗಳು ಯಾವುದನ್ನು ನಾನು ಆಯ್ಕೆ ಮಾಡ್ಕೊಳ್ತೇನೆ ಎನ್ನುವಂಥದ್ದು ಸಣ್ಣಕ್ಕೆ ಗುರುತನ್ನು ಹಾಕ್ಕೊಳ್ಳಿ. ಬೇರೆ ಯಾವ 15 ಅಂಕದ್ದು 10 ಅಂಕದೆಲ್ಲ ನೋಡಲಿಕ್ಕೆ ಹೋಗಬೇಡಿ. ನೇರವಾಗಿ 5 ಅಂಕದ ಪ್ರಶ್ನೆಗೆ ಹೋಗಿ ವಿಭಾಗ ಎ ಅಂತ ಬರೀರಿ. ಈ ಒಂದು 4 ಪ್ರಶ್ನೆಯಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀರಿ ಅಂತ ಜನರಲ್ ಟಾಪಿಕನ್ನು ಮೊದಲಿಗೆ ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಸರಿಯಾಗಿ ಗೊತ್ತಿರುವಂತಹ ಪ್ರಶ್ನೆಯನ್ನು ಮೊದಲು ಆಯ್ಕೆ ಮಾಡ್ಕೊಳ್ಳಿ. ಎರಡನೇ ಪ್ರಶ್ನೆ ಗೊತ್ತಿದೆ ನನಗೆ ಅಂತಾದರೆ ಎರಡನೇ ಪ್ರಶ್ನೆ ಹಾಕಿ ಬರೀಲಿಕ್ಕೆ ಆರಂಭ ಮಾಡಿ. ಆರಂಭ ಬರಿತಾ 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 ಹೋಗಿ ಎಲ್ಲ ಪ್ರಶ್ನೆಗೂ ಉತ್ತರ ಬರೀಲಿಕ್ಕೆ ಸಾಧ್ಯ. ಒಂದು ವೇಳೆ ನಿಮಗೆ ಅಲ್ಲಿ ಯಾವ ಪ್ರಶ್ನೆಗೂ ಉತ್ತರ ಗೊತ್ತಾಗ್ತಾ ಇಲ್ಲ ಅಂತ ಆದರೆ ಒಂದು ಜನರಲ್ ಆಗಿರುವಂಥ ಯಾವುದಾದರೂ ಒಂದು ವಿಚಾರವನ್ನು ತಗೊಳ್ಳಿ. ಈ ಒಂದು ಪ್ರಶ್ನೆಗೆ ನಾನು ಏನಾದರೂ ಒಂದು ಉತ್ತರವನ್ನು ಬರಿಬಹುದು ಎನ್ನುವಂಥ ಒಂದು ನಿಮ್ಮಲ್ಲಿ ಕೆಲವು ವಿಚಾರಗಳು ಗೊತ್ತಿದೆ ಅಂತ ನಿಮಗೆ ಅನಿಸಿದರೆ ಅದನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳನ್ನು ಮಾಡ್ತಾ ಮಾಡ್ತಾ ಹೋಗಿ. ಆ ಪಾಯಿಂಟ್ಸ್ಗಳನ್ನು ಸಾಧ್ಯ ಆದಷ್ಟು ವಿವರಿಸ್ತಾ ವಿವರಿಸ್ತಾ ಹೋಗಿ. ಟೆನ್ಷನ್ ಆಗಬೇಡಿ. ಪರೀಕ್ಷೆ ಹಾಲಲ್ಲಿ ಆರಾಮದಲ್ಲಿ ಎಲ್ಲದಕ್ಕೂ ಉತ್ತರವನ್ನು ನಾನು ಬರಿತೇನೆ ಎನ್ನುವಂತಹ ಒಂದು ನಂಬಿಕೆಯಿಂದ ಪರೀಕ್ಷೆಯನ್ನು ಆರಂಭ ಮಾಡಿ. ಪರೀಕ್ಷೆ ಹಾಲಲ್ಲಿ ಕುಳಿತು ಆರಂಭದಲ್ಲಿ ಹೇಳುವುದಿಷ್ಟೇ, ಎಲ್ಲ ಪ್ರಶ್ನೆಗೂ ನಾನು ಉತ್ತರಿಸ್ತೇನೆ, ಎಲ್ಲ ಪ್ರಶ್ನೆಗೂ ಕೂಡ ನಾನು ಉತ್ತರವನ್ನು ಬರೆದೇ ಬರ್ತೇನೆ ಎನ್ನುವಂಥದ್ದನ್ನು ಆರಂಭದಲ್ಲಿ ಹೇಳಿ ನೀವು ನಂಬುವಂತಹ ದೇವರನ್ನು ನೆನೆಸ್ಕೊಳ್ಳಿ, ಎಲ್ಲ ಒಳ್ಳೆಯದಾಗ್ತದೆ ಸ್ನೇಹಿತರೆ. ಇನ್ನು ಫ್ರಾನ್ಸಿಗೆ ನಾವು ಬಂದೆವು. ಫ್ರಾನ್ಸ್ನ 5ನೇ ಗಣರಾಜ್ಯದ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಈಗ ಫ್ರಾನ್ಸ್ನ ಸಂವಿಧಾನದ ಲಕ್ಷಣಕ್ಕೆ ಬಂದಿದ್ದೇವೆ. ಇಲ್ಲಿ ಪ್ರಸ್ತಾವನೆಯುಳ್ಳ ಒಂದು ಲಿಖಿತ ಸಂವಿಧಾನ, ಗಣತಂತ್ರೀಯ ಸಂಪ್ರದಾಯಗಳು, ಜನತಾ ಪರಮಾಧಿಕಾರ, ಸಂಸದೀಯ ಅಧ್ಯಕ್ಷೀಯ ಪದ್ಧತಿಗಳ ಸಮ್ಮಿಶ್ರಣ, ಮಿತಾಧಿಕಾರವುಳ್ಳ ದ್ವಿಸದನ ಶಾಸಕಾಂಗ, ಪ್ರಜಾ ನಿರ್ಧಾರ, ಸಾಂವಿಧಾನಿಕ ಸಮಿತಿ, ತುರ್ತು ಅಧಿಕಾರ, ತಿದ್ದುಪಡಿ ಮತ್ತು ಸಂವಿಧಾನ ನಮ್ಯತೆ. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣ್ಬೋದು. ನೀವು ಈಗ ನೋಡಿದಂತಹ ಬ್ರಿಟನ್ ಸಂವಿಧಾನದ ಲಕ್ಷಣಗಳು, ಅಮೇರಿಕಾದ ಸಂವಿಧಾನದ ಲಕ್ಷಣಗಳು, ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನದ ಲಕ್ಷಣಗಳು ಅವುಗಳು ಹೆಚ್ಚು ಕಡಿಮೆ ಒಂದೇ ರೀತಿಯಲ್ಲಿರುವಂಥದ್ದು. ಬ್ರಿಟನ್ ಸಂವಿಧಾನ ಲಕ್ಷಣದಲ್ಲಿ ಅಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ. ಅಮೇರಿಕ ಸಂವಿಧಾನವು ಲಿಖಿತ ಸಂವಿಧಾನ ಮತ್ತು ಕಠಿಣ ಸಂವಿಧಾನ. ಸ್ವಿಟ್ಜರ್ಲ್ಯಾಂಡಿನ ಸಂವಿಧಾನವು ಲಿಖಿತ ಸಂವಿಧಾನ ಮತ್ತು ಅನಮ್ಯ ಸಂವಿಧಾನವನ್ನು ಕಾಣ್ಬೋದು. ಇದಿಷ್ಟು ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಬರುವುದಷ್ಟೇ. ಉಳಿದಿರುವಂತಹ ಪಾಯಿಂಟ್ಸ್ಗಳನ್ನೆಲ್ಲ ನೀವು ನೋಡಿದರೆ ಸಾಧಾರಣವಾಗಿ ಒಂದೇ ರೀತಿಯ ಸಂವಿಧಾನಗಳನ್ನು ಕಾಣ್ಬೋದು. ಆದರೆ ಫ್ರಾನ್ಸಿನ ಸಂವಿಧಾನದ ಲಕ್ಷಣಕ್ಕೆ ಬಂದಾಗ ಇಲ್ಲಿ ಒಂದು ಈಗ ಲಿಖಿತ ಸಂವಿಧಾನ ಇದೆ, ಪ್ರಸ್ತಾವನೆಯುಳ್ಳ ಲಿಖಿತ ಸಂವಿಧಾನ ಇದೆ. ಆಮೇಲೆ ಹೆಚ್ಚಿನ ಒಂದು ವಿಚಾರಗಳು ಸ್ವಲ್ಪ ಬದಲಾವಣೆಗಳಲ್ಲಿ ಇದೆ ನೋಡಿ. ತಿದ್ದುಪಡಿ, ಸಂವಿಧಾನ ನಮ್ಯತೆ, ತುರ್ತು ಅಧಿಕಾರಗಳು, ಸಂವಿಧಾನಿಕ ಸಮಿತಿ, ಪ್ರಜಾ ನಿರ್ಧಾರ.
ಅದನ್ನೆಲ್ಲ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ. ಸುಲಭ ಇದೆ. 2-3 ಬಾರಿ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗಿ, ಆವಾಗ ಆ ಪಾಯಿಂಟ್ಸ್ಗಳು ನೆನಪಿಗೆ ಬರ್ತದೆ. ಇನ್ನು ನೋಡದೆ ಪಾಯಿಂಟ್ಸ್ಗಳನ್ನು ಹೇಳಿ ಅಥವಾ ಕಲೀರಿ, ಬಾಯ್ಪಾಠ ಆದರೂ ಮಾಡಿಕೊಳ್ಳಿ. ಫ್ರಾನ್ಸಿನ ಸಂಘಟನೆ ಅಥವಾ ಫ್ರಾನ್ಸಿನ ಶಾಸಕಾಂಗದ ರಚನೆ ಅಥವಾ ಫ್ರಾನ್ಸಿನ ಅಧಿಕಾರದ ಬಗ್ಗೆ ನೋಡಿದರೆ ರಾಷ್ಟ್ರೀಯ ಸಭೆಯನ್ನು ಮಾಡ್ತಾರೆ, ಸೆನೆಟ್ ಇದೆ, ಆಮೇಲೆ ಶಾಸನೀಯ ಅಧಿಕಾರಗಳು. ನೋಡಿ, ಈ ಒಂದು ಅಧಿಕಾರಗಳೆಲ್ಲ ಎಲ್ಲ ದೇಶಗಳಲ್ಲೂ ಕೂಡ ಒಂದೇ. ಈಗ ನಮ್ಮ ದೇಶದಲ್ಲಾದರೂ ಕೂಡ ಶಾಸನೀಯ ಅಧಿಕಾರ ಇರುವಂಥದ್ದು, ಹಣಕಾಸಿನ ಅಧಿಕಾರ ಇರುವಂಥದ್ದು, ಒಂದು ಸರಕಾರ ನಡೆಸುವಂಥದ್ದು ಅಂತ ಹೇಳುವಾಗ ಇಂತಹ ಅಧಿಕಾರಗಳು ಇದ್ದೇ ಇದೆ. ನಮ್ಮ ಸರಕಾರ, ಯಾವುದೇ ಒಂದು ದೇಶ ಸರಕಾರದಲ್ಲಿ ಹಣಕಾಸಿನ ಅಧಿಕಾರ, ಕಾರ್ಯಾಂಗೀಯ ಅಧಿಕಾರ, ನ್ಯಾಯಿಕ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು ಇದ್ದೇ ಇರುವಂಥದ್ದು. ಅದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಇದಾದ ನಂತರ ನಾವು ಫ್ರಾನ್ಸಿನ ಪಕ್ಷ ಪದ್ಧತಿಯ ಲಕ್ಷಣಗಳು ಕೇಳಿದ್ದಾರೆ ನೋಡಿ. ಸಂವಿಧಾನದ ಮಂಡಳಿ, ಫ್ರಾನ್ಸಿನ ಫ್ರೆಂಚ್ ಪಕ್ಷ ಪದ್ಧತಿಯ ಲಕ್ಷಣಗಳು. ಪಕ್ಷ ಪದ್ಧತಿಯ ಲಕ್ಷಣಗಳಲ್ಲಿ ಬಹುಪಕ್ಷ ಪದ್ಧತಿ, ದುರ್ಬಲ ಸಂಘಟನೆ, ರಾಜಕೀಯ ವಿಚಾರಗಳಲ್ಲಿ ಅವಿಚ್ಛಿನ್ನತೆಯ ಕೊರತೆ, ವೈಯಕ್ತಿಕ ಅಭಿಪ್ರಾಯಕ್ಕೆ ಪ್ರಾಧಾನ್ಯತೆ, ಪಕ್ಷಗಳ ನಡುವೆ ನಿರಂತರ ವೈಷಮ್ಯ, ರಾಜಕೀಯ ಅಪಕ್ವತೆ. ಪ್ರಮುಖ ರಾಜಕೀಯ ಪಕ್ಷಗಳಲ್ಲಿ ಸಮಾಜವಾದಿ ಪಕ್ಷ, ಕಮ್ಯುನಿಸ್ಟ್ ಪಕ್ಷ, ಜನಪ್ರಿಯ ಗಣರಾಜ್ಯ ಚಳುವಳಿ. ಇದನ್ನು ಓದ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಫ್ರೆಂಚಿನ ಪಕ್ಷ ಪದ್ಧತಿಯ ಲಕ್ಷಣಗಳು, ರಾಜಕೀಯ ಪಕ್ಷಗಳು, ಫ್ರೆಂಚ್ ಪಕ್ಷ ಪದ್ಧತಿಯ ಪ್ರಧಾನ ಲಕ್ಷಣ 167ನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ, 167ರಲ್ಲಿರುವಂಥದ್ದು. ಇನ್ನು ಜಪಾನಿಗೆ ಬಂದೆವು ನಾವೀಗ. ಆರಂಭದಲ್ಲಿ ಬ್ರಿಟನ್ ಆಯಿತು, ಅದಾದ ನಂತರ ಅಮೇರಿಕ ಆಯಿತು, ಅದಾದ ನಂತರ ಸ್ವಿಟ್ಜರ್ಲ್ಯಾಂಡ್ ಆಯಿತು, ಅದಾದ ಮೇಲೆ ಫ್ರಾನ್ಸ್ ಆಯಿತು. ಇವಾಗ ಜಪಾನಿನ ಸಂವಿಧಾನ ಲಕ್ಷಣಗಳು. ಈಗ ಐದನೇ ದೇಶಕ್ಕೆ ಬಂದಿದ್ದೇವೆ. ಐದನೇ ದೇಶದಲ್ಲಿ ಜಪಾನ್ನಲ್ಲಿ ಕೂಡ ಲಿಖಿತ ಸಂವಿಧಾನ, ಅನಮ್ಯ ಸಂವಿಧಾನ, ಏಕಾತ್ಮಕ ಸಂವಿಧಾನ, ಸಂಸದೀಯ ಸರ್ಕಾರದ ಪದ್ಧತಿ, ಸಾಕುಂಶ ರಾಜಪ್ರಭುತ್ವ, ಸಂವಿಧಾನದ ಪಾರಮತ್ಯತೆ, ಮೂಲಭೂತ ಹಕ್ಕುಗಳು, ಯುದ್ಧ ಪರಿತ್ಯಾಗ, ದ್ವಿಸದನದ ಶಾಸಕಾಂಗ. ಇದು ಕೂಡ ಸಾಧಾರಣವಾಗಿ ಎಲ್ಲ ಸಂವಿಧಾನದ ರೀತಿಯಲ್ಲಿದೆ. ಇಲ್ಲಿ ನೀವು ನಾನು ಹೇಳಿರುವಂತೆ ಒಂದು ಸಂವಿಧಾನದ ಲಕ್ಷಣ ಅಂತ ಒಂದು ಪುಟ ಪೇಜನ್ನು ತಗೊಂಡು ಸಂವಿಧಾನ ಲಕ್ಷಣ ಅಂತ ಹಾಕಿ ಎಲ್ಲ ದೇಶದ ಸಂವಿಧಾನ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಬರೆದುಕೊಂಡು ಹೋಗಿ. ಆವಾಗ ನಿಮಗೆ ಎಷ್ಟು ವ್ಯತ್ಯಾಸ ಇದೆ, ಯಾವ ರೀತಿ ಇದೆ ಎನ್ನುವಂಥದ್ದು ಬೇಗ ಅರ್ಥ ಆಗ್ತದೆ ಮತ್ತು ನೆನಪಲ್ಲಿ ಇಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಸಂವಿಧಾನದ ಲಕ್ಷಣಗಳು ದೇಶ ಬ್ರಿಟನ್, ಅದಾದ ನಂತರ ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್, ಫ್ರಾನ್ಸ್, ಜರ್ಮನಿ, ಈ ರೀತಿಯಾಗಿ ಜಪಾನ್ ಈ ರೀತಿಯಾಗಿ ಬರೆದು ಸಂವಿಧಾನ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಬರ್ತಾ ಹೋಗಿ, ಯಾವುದು ಒಂದೇ ರೀತಿಯ ಸಂವಿಧಾನ ಲಕ್ಷಣಗಳಿದೆ, ಯಾವುದರಲ್ಲಿ ವ್ಯತ್ಯಾಸ ಇದೆ ಎನ್ನುವಂಥದ್ದೆಲ್ಲ ಆವಾಗ ನಿಮಗೆ ಗೊತ್ತಾಗ್ತದೆ. ಇನ್ನು ಜಪಾನ್ನ ನಾಗರಿಕರ ಹಕ್ಕುಗಳು, ಕರ್ತವ್ಯಗಳು: ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆರ್ಥಿಕ ಹಕ್ಕು, ಆಸ್ತಿ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇದೇ ಹಕ್ಕುಗಳು ನೋಡಿ ನಮ್ಮ ಭಾರತ ದೇಶದಲ್ಲಿರುವಂತಹ ಮಾನವನ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಸಾಧಾರಣವಾಗಿ ಜಪಾನ್ ಕೂಡ ನಮ್ಮದೇ ದೇಶದ ರೀತಿಯಲ್ಲಿ ಅವರ ಹಕ್ಕು ಮತ್ತು ಕರ್ತವ್ಯಗಳನ್ನು ಕಾಣ್ಬೋದು. ನೀವು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ಓದಿದ್ದು ನೆನಪಲ್ಲಿ ಇದ್ದರೆ ಅದೆಲ್ಲ ನಿಮಗೆ ನೆನಪಾಗ್ತದೆ, ಅದೇ ರೀತಿಯಲ್ಲಿರುವಂಥದ್ದು. ಇನ್ನು ಜಪಾನ್ನ ಚಕ್ರವರ್ತಿ ಅಂದರೆ ಜಪಾನ್ನ ಅಧಿಕಾರದ ಕಾರ್ಯಗಳೇನು? ಅಲ್ಲಿ ಕೂಡ ನೋಡಿ ಕಾರ್ಯಾಂಗದ ಅಧಿಕಾರ ಇದೆ. ಇದು ಎಲ್ಲ ದೇಶದ ಅಧಿಕಾರದ ಕಾರ್ಯಗಳು, ಸ್ಥಾನಮಾನಗಳು, ಕಾರ್ಯಾಂಗೀಯ ಅಧಿಕಾರ, ಶಾಸನೀಯ ಅಧಿಕಾರ, ನ್ಯಾಯಿಕ ಅಧಿಕಾರ ಇದೆಲ್ಲ ಬರುವಂಥದ್ದು. ಅದನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಅದರೊಳಗೆ ಏನಿದೆ ವಿಚಾರ ಎನ್ನುವಂಥದ್ದನ್ನು ನೋಡಿಕೊಳ್ಳಿ. ಇನ್ನು ಡಯಟ್ನ ಅಧಿಕಾರ ಮತ್ತು ಕಾರ್ಯಗಳು, ಜಪಾನಿನ ಸಂಸತ್ತಿನ ಬಗ್ಗೆ ಕೇಳ್ತಾರೆ. ಇಲ್ಲಿ ನೋಡಿ, ನೀವು ಕೆಲವೊಂದು ಪ್ರಶ್ನೆಗಳನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಉಲ್ಟ ಮಾಡುವಂಥ ಕೊಡುವಂಥ ಸಾಧ್ಯತೆ ಯಾವಾಗ ಅಂತ ಹೇಳಿದರೆ ಅದಕ್ಕೆ ಇನ್ನೊಂದು ಹೆಸರು ಇದ್ದಾಗ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡ್ತಾರೆ ಅವರು ಅಂತ ಹೇಳಿದರೆ, ಡಯಟ್ನ ಅಧಿಕಾರ ಕಾರ್ಯಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಮತ್ತೊಮ್ಮೆ ಪ್ರಶ್ನೆ ಪತ್ರಿಕೆಯಲ್ಲಿ ಜಪಾನಿನ ಸಂಸತ್ತಿನ ಅಧಿಕಾರ ಕಾರ್ಯಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಈಗ ನಿಮಗೆ ಕನ್ಫ್ಯೂಸ್ ಆಗ್ತದೆ. ನೀವು ಜಪಾನಿನ ಅಧಿಕಾರ ಕಾರ್ಯ ಅಂತ ಓದಿರ್ತೀರಿ, ಅವರು ಡಯಟ್ನ ಅಧಿಕಾರ ಕಾರ್ಯ ಅಂತ ಕೊಟ್ಟರೆ ನೀವೇನು ಅಂದ್ಕೊಳ್ತೀರಿ? ನಾನು ಓದಿದ ಕ್ವಶನನ್ನು ಕೊಟ್ಟಿದ್ದಾರೆ, ನಾನು ಇದನ್ನು ಓದಲೇ ಇಲ್ಲ, ನನಗೆ ಇದರ ಬಗ್ಗೆ ಗೊತ್ತೇ ಇಲ್ಲ, ಇದು ಯಾವ ಪ್ರಶ್ನೆಯಪ್ಪ, ಯಾವ ಪುಟದಿಂದ ಕೊಟ್ಟಿದ್ದಾರೆ ಎನ್ನುವಂಥ ಕನ್ಫ್ಯೂಸಿಗೆ ಬರ್ತೀರಿ. ಹೌದಾ? ನಿಜವಾಗಿ ನಿಮಗೆ ಉತ್ತರ ಗೊತ್ತಿದೆ. ಆದ ಕಾರಣ ನೀವು ಪ್ರಶ್ನೆಯನ್ನು ಕೂಡ ಒಮ್ಮೆ ನೋಡ್ಕೊಳ್ಬೇಕು ಸ್ನೇಹಿತರೆ. ಎರಡು ಬಾರಿ ಪ್ರಶ್ನೆಯನ್ನು ಕೂಡ ನೋಡ್ಕೊಳ್ಬೇಕು. ಆವಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ರೀತಿಯ ಉಲ್ಟಪಲ್ಟ ಕೊಟ್ಟರೂ ಕೂಡ ನಮಗೆ ಅದು ಉತ್ತರ ಬರಲಿಕ್ಕೆ ಸಾಧ್ಯ ಆಗ್ತದೆ. ಜಪಾನಿನ ಸಂಸತ್ತು, ಡಯಟ್ನ ಅಧಿಕಾರ ಕಾರ್ಯ, ಶಾಸನೀಯ ಅಧಿಕಾರ, ಹಣಕಾಸಿನ ಕಾರ್ಯ ಅಧಿಕಾರ, ಆಡಳಿತಾತ್ಮಕ ಕಾರ್ಯ, ನ್ಯಾಯಿಕ ಕಾರ್ಯ, ಸಂವಿಧಾನಾತ್ಮಕ ಕಾರ್ಯ, ಚುನಾಯಿತ ಕಾರ್ಯ, ಇವೆಲ್ಲವೂ ಕೂಡ ಎಲ್ಲ ಸರಕಾರದಲ್ಲಿಯೂ ಕೂಡ ಇರುವಂಥ ಅಧಿಕಾರ ಕಾರ್ಯಗಳು. ಅದನ್ನು ಕಲ್ತ್ಕೊಳ್ಳಿ. ಮತ್ತು ಆಯಾ ದೇಶದಲ್ಲಿ ಸ್ವಲ್ಪ ಬದಲಾವಣೆಗಳು ಇರ್ತದೆ. ಜಪಾನಿನ ಪಕ್ಷ ಪದ್ಧತಿಯ ಲಕ್ಷಣಗಳು ಏನೆಲ್ಲ ಪಕ್ಷ ಪದ್ಧತಿಯ ಲಕ್ಷಣಗಳಿದೆ ಅಲ್ಲಿ ಅಂತ ಹೇಳಿದರೆ, ಸಂವಿಧಾನೇತರ ಅಥವಾ ಅತಿರಿಕ್ತ ಸಂವಿಧಾನಾತ್ಮಕ ಬೆಳವಣಿಗೆ ಇದೆ ಅಲ್ಲಿ, ಬಹುಪಕ್ಷ ಪದ್ಧತಿ ಇದೆ, ಸೈದ್ಧಾಂತಿಕ ಅಂಶಗಳ ಪಾತ್ರ ಇದೆ, ಒಡಕು ಮತ್ತು ವಿಲೀನ ಇದೆ, ಗುಂಪುಗಾರಿಕೆ ಇದೆ, ಕೇಂದ್ರೀಕರಣ ಮತ್ತು ಗುಂಪುಗಾರಿಕೆ ಇದೆ, ಅಧಿಕಾರಶಾಹಿ ಸ್ವರೂಪ, ಸ್ಥಳೀಯತೆ, ಧಾರ್ಮಿಕ ಪ್ರಭಾವ ಜಪಾನಿನ ಪಕ್ಷ ಪದ್ಧತಿಯ ಪ್ರಮುಖ ಗುಣಲಕ್ಷಣಗಳು. ಇದನ್ನೆಲ್ಲ ಪಾಯಿಂಟ್ಸನ್ನು ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿದರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸನ್ನು ಬರೆದು ಅದನ್ನೇ ಬಾಯ್ಪಾಠವನ್ನು ಮಾಡಿ ಬರೀರಿ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ತೀರಿ ಅಂತಾದರೆ, ಕೆಲವರು ಅರ್ಥ ಮಾಡಿಕೊಂಡು ಬರೀತಾರೆ, ಅರ್ಥ ಮಾಡಿಕೊಂಡು ಬರಿತೀರಿ ಅಂತಾದರೆ ಹಾಗೂ ಕೂಡ ಓದ್ಕೊಳ್ಬೋದು.
ನಾನು ಕೆಲವೊಂದು ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದೆ ಅಂದರೆ, ಅರ್ಥ ಮಾಡಿಕೊಂಡು ಓದ್ಕೊಳ್ತಾ ಇದ್ದೆ. ಯಾವುದು ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ ಅಥವಾ ನನಗೆ ಎಷ್ಟು ಓದಿದರೂ ತಲೆಗೆ ಹೋಗ್ತಾನೇ ಇರಲಿಲ್ಲ ಎನ್ನುವಂತಹ ಪಾಯಿಂಟ್ಸ್ಗಳನ್ನು ಬಾಯಿಪಾಠ ಮಾಡಿ ಕಲಿತಿದ್ದೆ ಸ್ನೇಹಿತರೆ. ಸಂವಿಧಾನದ ಲಕ್ಷಣಗಳು. ಇನ್ನು ನಾವು ಬರುವಂಥದ್ದು ಕಮ್ಯುನಿಸ್ಟ್ ಚೀನಾ. ಕಮ್ಯುನಿಸ್ಟ್ ಚೀನಾಕ್ಕೆ ಬಂದಿದ್ದೇವೆ ನಾವು. ಚೀನಾ ಗಣರಾಜ್ಯದ ಲಕ್ಷಣಗಳು: ಲಿಖಿತ ಸಂವಿಧಾನ, ಅನಮ್ಯ ಸಂವಿಧಾನ, ಏಕಾತ್ಮಕ ರಾಜ್ಯ, ಜನತೆಯಲ್ಲಿ ಅಧಿಕಾರ, ಸಮಾಜವಾದಿ ರಾಜ್ಯ, ಜನತೆಯ ಪ್ರಜಾಸತ್ತಾತ್ಮಕ ಸರ್ವಾಧಿಕಾರ, ಪ್ರಜಾಸತ್ತಾತ್ಮಕ ಕೇಂದ್ರೀಕರಣ, ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳು, ವಿಶ್ರಾಂತಿ ಬಿಡುವಿನ ವೇಳೆ ಹಕ್ಕು, ಏಕ ಸದನ ಶಾಸಕಾಂಗ, ಸ್ಥಾಯಿ ಸಮಿತಿ, ಸಂಸದೀಯ ಪದ್ಧತಿಯ ಸರ್ಕಾರ, ಚುನಾಯಿತ ಹೊಣೆಗಾರಿಕೆಯುಳ್ಳ ಹಾಗೂ ಸ್ವತಂತ್ರ ಅಸ್ತಿತ್ವ ರಹಿತ ನ್ಯಾಯಾಂಗ. ಇದು ಚೀನಾದ ಸಂವಿಧಾನದ ಲಕ್ಷಣಗಳು. 6 ದೇಶದ ಸಂವಿಧಾನದ ಲಕ್ಷಣಗಳಲ್ಲಿ ಯಾವುದಾದರೂ ಒಂದು ಅಥವಾ ಎರಡು ಸಂವಿಧಾನದ ಲಕ್ಷಣಗಳನ್ನು ಅವರು ಕೇಳಿಯೇ ಕೇಳ್ತಾರೆ. ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಒಂದು ಅಥವಾ ಎರಡು ಸಂವಿಧಾನದ ಲಕ್ಷಣಗಳು ಅವರು ಕೇಳುವಂತಹ ಪ್ರಶ್ನೆ. ರಾಜ್ಯ ಪರಿಷತ್ತಿನ ಕಾರ್ಯಗಳು ಏನು ಎನ್ನುವಂಥದ್ದನ್ನು ಇಲ್ಲಿ ನಾನು ಅಂಡರ್ಲೈನನ್ನು ಮಾಡಿಕೊಂಡಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ರಾಜ್ಯ ಪರಿಷತ್ತಿನ ಕಾರ್ಯಗಳು. ಇನ್ನು ಇದಾದ ನಂತರ ಕಮ್ಯುನಿಸ್ಟ್ ಚೀನಾ ಸಂವಿಧಾನದ ಶಾಸಕಾಂಗ, ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ಅಧಿಕಾರ ಕಾರ್ಯಗಳು, ಸಂವಿಧಾನಾತ್ಮಕ ಕಾರ್ಯಗಳು, ಕಾನೂನಿನ ಕಾರ್ಯಗಳು, ನೇಮಕಾತಿ ಕಾರ್ಯಗಳು, ಅದೇ ಕಾರ್ಯಗಳು ಬರುವಂಥದ್ದು ನೋಡಿ. ಚೀನಾದ ಕಮ್ಯುನಿಸ್ಟ್ ಪಕ್ಷ. ಚೀನಾದ ಕಮ್ಯುನಿಸ್ಟ್ ಪಕ್ಷದಲ್ಲಿ ಯಾವ ರೀತಿ ಬರ್ತದೆ, ಏನೆಲ್ಲ ವಿಚಾರಗಳಿದೆ? ಸೆಲ್, ಪಕ್ಷದ ಮುನ್ಸಿಪಲ್ ಕಾಂಗ್ರೆಸ್, ಪ್ರಾಂತೀಯ ಕಾಂಗ್ರೆಸ್, ಪಕ್ಷ ರಾಷ್ಟ್ರೀಯ ಕಾಂಗ್ರೆಸ್, ಕೇಂದ್ರೀಯ ಸಮಿತಿ, ಪಾಲಿಟ್ ಬ್ಯೂರೋ, ಸ್ಥಾಯಿ ಸಮಿತಿ, ಸಚಿವಾಲಯ. ಇದು ಚೀನಾದ ಕಮ್ಯುನಿಸ್ಟ್ ಪಕ್ಷ ಈ ರೀತಿಯಾಗಿ ಬರುವಂಥದ್ದು ಕಾಣ್ಬೋದು. ಇದೆಲ್ಲವೂ ಕೂಡ ನಮ್ಮ ದ್ವಿತೀಯ BA ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ವಿಚಾರಗಳು. ಅರ್ಥ ಮಾಡಿಕೊಂಡು ಓದಿದರೆ ಯಾವುದೂ ಕೂಡ ಕಷ್ಟ ಇಲ್ಲ ಸ್ನೇಹಿತರೆ. ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಕೆಲವೊಂದನ್ನು ಪಾಯಿಂಟ್ಸ್ಗಳನ್ನು ಒಂದು ಪೇಪರ್ನ ಶೀಟಲ್ಲಿ ಬರ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನಷ್ಟೇ ಸರಿಯಾಗಿ ಕಲಿತು ಹೋಗಿ. ಒಂದು 10-15 ಪ್ರಶ್ನೆಗಳಾಗ್ಬೋದು ಅಷ್ಟೇ. ಅಷ್ಟನ್ನು ಒಂದು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ತಾ ಹೋದರೂ ಕೂಡ ಸುಲಭ ಆಗ್ತದೆ. ಪುಸ್ತಕದಲ್ಲಿ ಓದ್ತೇನೆ, ಟೆಕ್ಸ್ಟ್ ಬುಕ್ಕಲ್ಲೇ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ತೇನೆ ಅಂತ ಹೇಳಿ ಇದ್ದರೆ ಖಂಡಿತವಾಗಿ ಅದೇ ರೀತಿ ಕೂಡ ಓದ್ಕೊಳ್ಬೋದು. ನಿಮಗೆ ಬರೀ ಪೇಪರನ್ನು ಇಟ್ಕೊಂಡು ಓದ್ಕೊಳ್ಳಿಕ್ಕೆ ಸುಲಭ, ಅದನ್ನಾದರೆ ಎಲ್ಲವನ್ನು ನೋಡ್ಕೊಳ್ಳಿಕ್ಕೆ ಸುಲಭ ಅಂತಾದರೆ ಅದೊಂದು 10 ನಿಮಿಷದ ಕೆಲಸ, ಅದೇನು ಕಷ್ಟ ಆಗೋದಿಲ್ಲ. ಅದು ಒಮ್ಮೆ ನೋಡಿ, ಈಗ ಬ್ರಿಟನ್ನ ಸಂವಿಧಾನ ಲಕ್ಷಣಗಳು, ಅಮೇರಿಕ ಸಂವಿಧಾನ, ಎಲ್ಲ ದೇಶದ ಸಂವಿಧಾನ ಲಕ್ಷಣಗಳನ್ನು ಬೇರೆ ಬೇರೆ ಬರೆಯುವುದಕ್ಕಿಂತ ಸಂವಿಧಾನ ಲಕ್ಷಣಗಳು ಅಂತ ಹೇಳಿ ಎಲ್ಲ ದೇಶದ ಹೆಸರನ್ನು ಹಾಕಿ ಅವರವರ ಒಂದು ಉದ್ದ ಹೀಗೆ ಲೈನ್ ಮೇಲಿಂದ ಕೆಳಗೆ, ಮೇಲೆ ಬ್ರಿಟನ್, ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್, ಜಪಾನ್ ಅಂತ ಬರೆದು ಅವರವರ ಸಂವಿಧಾನ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಆವಾಗ ಎಲ್ಲವನ್ನು ಕೂಡ ನೋಡುವಾಗ ನಿಮಗೆ ಸುಲಭ ಆಗ್ತದೆ. ಆ ಪಾಯಿಂಟ್ಸ್ಗಳು ಎಲ್ಲಿ ಬದಲಾವಣೆಗಳಿದೆ ಎನ್ನುವಂಥದ್ದು ಕೂಡ ಅರ್ಥ ಆಗ್ತದೆ. ಹಾಗೆಯೇ ಅಧಿಕಾರ ಮತ್ತು ಕಾರ್ಯಗಳು, ಎಲ್ಲ ದೇಶದ ಅಧಿಕಾರಗಳ ಕಾರ್ಯಗಳನ್ನು ನಾವು ನೋಡಿದರೆ ಶಾಸಕಾಂಗದ ಅಧಿಕಾರ ಕಾರ್ಯಗಳು, ಕಾರ್ಯಾಂಗದ ಅಧಿಕಾರ ಕಾರ್ಯಗಳು, ನ್ಯಾಯಾಂಗದ ವ್ಯವಸ್ಥೆ, ಹಣಕಾಸಿನ ಅಧಿಕಾರಗಳು, ಸೈನ್ಯ ವ್ಯವಸ್ಥೆ, ಚುನಾವಣಾ ಅಧಿಕಾರಗಳು, ಇದೆಲ್ಲ ಕೂಡ ಪ್ರತಿಯೊಂದು ಅಧಿಕಾರದಲ್ಲಿ ಇರುವಂತಹ ಪಾಯಿಂಟ್ಸ್ಗಳಾಗಿರೋದ್ರಿಂದ ಆಯಾ ದೇಶಕ್ಕೆ ಸಂಬಂಧಪಟ್ಟಂತೆ ಏನು ವಿಚಾರಗಳಿದೆ ಎನ್ನುವಂಥದ್ದು ಸಮಯಾವಕಾಶ ಇದ್ದರೆ ಅದರೊಳಗಿರುವಂಥ ವಿಚಾರಗಳನ್ನು ಒಮ್ಮೆ ಓದ್ಕೊಂಡು ಹೋಗಿ ಈ ರೀತಿಯಾಗಿ ಮಾಡಿಕೊಳ್ಳಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.